ಬೆಂಗಳೂರನ್ನು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವನ್ನಾಗಿ ಮಾಡಲು ರಾಜ್ಯ ಸರ್ಕಾರ ಹುನ್ನಾರ ಮಾಡುತ್ತಿದೆ. ಇದರಲ್ಲಿ ಸಂವಿಧಾನವಾಗಿ ಯಾವುದೇ ಆದಂತಹ ನಿಯಮ ಇಲ್ಲ. ಇದರಿಂದ ಸಂವಿಧಾನ ವಿರೋಧ ಕೃತ್ಯವನ್ನು ಎಸಗಿದಂತಾಗುತ್ತದೆ. ಇದರಲ್ಲಿ ಯಾವುದೇ ರಾಜಕೀಯ ತಲೆದೋರದೆ, ಇದರಲ್ಲಿ ಯಾವ ರಾಜಕೀಯ ಪಕ್ಷಗಳು ತಲೆದೋರದೆ, ಇದರಲ್ಲಿ ಕಮಿಟಿ ಸದಸ್ಯರಾಗಿದ್ದು ಆ ಸದಸ್ಯರ ನಿಯಮಾನುಸಾರವೇ ಮಾಡಬೇಕು. ಇದರಿಂದ ರ- ಬೆಂಗಳೂರಿಗೆ ಅನಾನುಕೂಲವಾಗುತ್ತದೆ ಎಂದು ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕ ಪದ್ಮನಾಭ ರೆಡ್ಡಿ ಅವರು ವಿರೋಧ ವ್ಯಕ್ತಪಡಿಸಿದರು.
ಪ್ರಕಾರ ಸಂವಿಧಾನದಲ್ಲಿ ಹೇಳಿದ್ದಾರೆ, ಅದರ ಪ್ರಕಾರ ರಚನೆ ಮಾಡಬೇಕಾಗಿದೆ. ಅದಕ್ಕೆ ಯಾರ್ಯಾರು ಸದಸ್ಯರಾಗಬೇಕು, ಯಾರು ಅಧ್ಯಕ್ಷ ಆಗಬೇಕು, ಯಾರು ಮೇಯರ್ ಆಗಬೇಕು ಅಂತ ಅದರಲ್ಲೇ ಹೇಳಿದ್ದಾರೆ. ಇದನ್ನು ಇವರು ಮುಖ್ಯಮಂತ್ರಿಗಳು, ಆ, ಉಪಮುಖ್ಯಮಂತ್ರಿಗಳು ಮತ್ತು ಬೇರೆ ರಾ- ರಾಜ್ಯದ ಬೇರೆ ಕಡೆ ಇರ್ತಕ್ಕಂಥ ಗೃಹ ಮಂತ್ರಿಗಳು ಅವ್ರನ್ನೆಲ್ಲ ಸೇರಿಸ್ಕೊಂಡು ಇಲ್ಲಿ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂದ್ಬಿಟ್ಟು ನಾನು ಹೇಳ್ತೀನಿ. ಅವರು ಹೇಳಿ, ಸಂವಿಧಾನದಲ್ಲಿ ನಮ್ಗೆ ಅವಕಾಶ ಇದೆ ಅಂದರೆ ನಾವು ಒಪ್ಕೊಳ್ತೀವಿ, ತೋರಿಸ್ಬೇಕು. ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಆದ್ದರಿಂದ ಇದು ತೆರಿಗೆದಾರ ಹಣ ಪೋಲಾಗುತ್ತೆ, ಇದನ್ನು ಕೂಡಲೇ ಹಿಂಪಡಿಬೇಕು, ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತದೆ ಅಂತ ನಾನು ಹೇಳ್ತೀನಿ. ಬೆಂಗಳೂರು ಮಹಾನಗರ ಪಾಲಿಕೆ ಇದೆ, ಇದನ್ನು ಒಡೆದು ನಾಲ್ಕು ಐದು ಮಾಡಿ ಬೆಂಗಳೂರನ್ನ ಹಾಳು ಮಾಡೋಕೆ ಹೊರಟಿದ್ದಾರೆ. ಯಾಕೆಂದರೆ ಅವ್ರಿಗೆ ಒಂದು ಗೊತ್ತಾಗ್ಬಿಟ್ಟಿದೆ, ಬೆಂಗಳೂರು ಬಿ ಜೆ ಪಿಗೆ ಭದ್ರಕೋಟೆ ಅನ್ನೋ ಏಕೈಕ ಕಾರಣದಿಂದ ಏನಾದರೂ ಮಾಡಿ ವಾಮ ಮಾರ್ಗದಲ್ಲಿ ಅಧಿಕಾರ ಹಿಡಿಬೇಕು, ಎಲ್ಲ ಪಾಲಿಕೆಗೆ ನಾಲ್ಕು ಐದು ಮಾಡಿ ಗ್ರೇಟರ್ ಬೆಂಗಳೂರು ಅಡಿಯಲ್ಲಿ ಮಾಡಿ ನಾವು ಇದನ್ನು ಅಧಿಕಾರ ಚುಕ್ಕಾಣಿ ಹಿಡಿಬೇಕು ಅಂದ್ಬಿಟ್ಟು ಗ್ರೇ ಎಲ್ಲ ಪವರ್ಸ್ನ ಗ್ರೇಟರ್ ಬೆಂಗಳೂರಿಗೆ ತಗೊಂಡಿದ್ದಾರೆ. ಇದು ಕಾನೂನಲ್ಲಿ ಅವಕಾಶ ಇಲ್ಲ, ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟು ಇದು ಮಾಡೋಕ್ಕೆ ಸಾಧ್ಯ ಇಲ್ಲ. ಕರ್ಕೊಂಡು ಹೋಗ್ತಾ ಇದ್ದಾರೆ. ಚುನಾವಣೆ ಮಾಡಬೇಕು ಅಂದ್ರೆ ನಾನೇ ಅಲ್ಲ, ಪ್ರತಿಯೊಬ್ಬ ಬೆಂಗಳೂರು ನಗರದ ನಾಗರಿಕನು ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಉಗ್ರ ಹೋರಾಟಕ್ಕೂ ಕೂಡ ತಿರುಗುತ್ತೆ.